2025 ವರ್ಷದ ಕೊನೆಯ ಏಕಾದಶಿ, ಅದುವೇ ವೈಕುಂಠ ಏಕಾದಶಿ. ಸೊ ಸ್ನೇಹಿತರೆ, ಇವತ್ತಿನ ಈ ಸಂಚಿಕೆಯಲ್ಲಿ ವೈಕುಂಠ ಏಕಾದಶಿಯ ಪೂಜಾ ಸಮಯ, ಹಾಗೆ ವೈಕುಂಠ ಏಕಾದಶಿಯಂದು ವಿಷ್ಣುವಿನ ಅನುಗ್ರಹಕ್ಕಾಗಿ ಯಾವ ಮಂತ್ರವನ್ನು ಪಾರಾಯಣ ಮಾಡಬೇಕು ಅನ್ನೋದು ತಿಳಿಸ್ಕೊಡ್ತೀವಿ. ಹಾಗೆ ವಿಶೇಷವಾಗಿ ವೈಕುಂಠ ಏಕಾದಶಿಯಂದು ಇವತ್ತಿನ ಸಂಚಿಕೆಯಲ್ಲಿ ಹೇಳಿಕೊಡುವಂತಹ ಮಹಾಶಕ್ತಿಶಾಲಿ ಮಂತ್ರಗಳನ್ನ ಯಾರೆಲ್ಲ ಪಠಿಸ್ತಿರೋ ಖಂಡಿತವಾಗಿಯೂ ಅವರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಜೊತೆಗೆ ಸಂತೋಷ, ಸಮೃದ್ಧಿಯಾಗಿ ಮೋಕ್ಷ ಕೂಡ ಪ್ರಾಪ್ತಿಯಾಗುವುದು. ಸೊ ಇನ್ಯಾಕೆ ತಡ ಮಾಡೋಣ, ಇವತ್ತಿನ ವೈಕುಂಠ ಏಕಾದಶಿಯ ಮಹಾ ಸಂಚಿಕೆ ನಿಮಗಾಗಿ. ವೈಕುಂಠ ಏಕಾದಶಿಯ ಪೂಜಾ ಸಮಯ ಹೀಗಿದೆ. ಡಿಸೆಂಬರ್ 30 ಮಂಗಳವಾರ ಬೆಳಗ್ಗೆ 7:50ಕ್ಕೆ ಪ್ರಾರಂಭವಾಗುತ್ತೆ. ಹಾಗೆ ಡಿಸೆಂಬರ್ 31 ಬುಧವಾರ ಸಂಜೆ 5 ಗಂಟೆಗೆ ಮುಕ್ತಾಯ ಆಗುತ್ತೆ. ವೈಕುಂಠ ಏಕಾದಶಿಯಂದೇ ನಾವೆಲ್ಲ ಯಾಕೆ ಭಗವಂತನ ಈ ಮಂತ್ರಗಳನ್ನ ಪಾರಾಯಣ ಮಾಡಬೇಕು ಅಂತ ಕೇಳೋದಾದ್ರೆ, ತಿಂಗಳಿಗೆ 2 ಏಕಾದಶಿ ಇರುತ್ತೆ, ಅಂದರೆ ವರ್ಷಕ್ಕೆ 24 ಏಕಾದಶಿ. ಯಾರಿಗೆಲ್ಲ ಸಮಯದ ಅಭಾವದಿಂದ ಅಥವಾ ಅವರ ವೈಯಕ್ತಿಕ ವಿಚಾರವಾಗಿ ಎಲ್ಲ ಏಕಾದಶಿಯನ್ನ ಪರಿಪಾಲನೆ ಮಾಡೋಕ್ಕಾಗದೇ ಇರೋರು ಅಥವಾ ಉಪವಾಸ ಮಾಡಿ ಭಗವಂತನ ನಾಮಸ್ಮರಣೆಯನ್ನ ಮಾಡೋಕ್ಕಾಗದಿದ್ದವರು ಈ ವರ್ಷದ ಕೊನೆಯ ವೈಕುಂಠ ಏಕಾದಶಿ ಎಂದು ಈಗ ಹೇಳಿಕೊಡುವ ಮಂತ್ರಗಳನ್ನ ಪಾರಾಯಣ ಮಾಡಿದ್ದೇ ಆದರೆ, ಹಾಗೇನೆ ಉಪವಾಸದೊಂದಿಗೆ ಭಕ್ತಿಯಿಂದ ಈ ಒಂದು ವೈಕುಂಠ ಏಕಾದಶಿಯನ್ನ ಆಚರಿಸಿದ್ದೇ ಆದರೆ ವರ್ಷ ಪೂರ್ತಿ ಅಂದರೆ 24 ಏಕಾದಶಿ ಆಚರಿಸಿದಷ್ಟೇ ಪುಣ್ಯಫಲ ಲಭಿಸುತ್ತದೆ. ಹಾಗಾಗಿ ಇವತ್ತಿನ ಈ ಸಂಚಿಕೆಯನ್ನು ಸಂಪೂರ್ಣವಾಗಿ ನೋಡಿ, ನಮ್ಮ JS ಮಂತ್ರಲೋಕದಲ್ಲಿ ತಿಳಿಸಿಕೊಡುವಂತಹ ಈ ಎಲ್ಲ ಮಂತ್ರಗಳನ್ನ ನೀವು ಪಾರಾಯಣ ಮಾಡಿ. ಸ್ವರ್ಗದ ಬಾಗಿಲನ್ನು ತೆಗೆಯುವಂತಹ ಅತ್ಯಂತವಾದ ಶ್ರೇಷ್ಠವಾದ ದಿನವೇ ವೈಕುಂಠ ಏಕಾದಶಿ. ಈ ಏಕಾದಶಿಯನ್ನ ಮುಕ್ಕೋಟಿ ಏಕಾದಶಿ ಅಂತಲೂ ಕೂಡ ಕರೀತಾರೆ. ಹಾಗೆ ಈ ಏಕಾದಶಿಯಂದು ಯಾರಿಗೆಲ್ಲ ಸಂಪೂರ್ಣವಾಗಿ ಉಪವಾಸ ಮಾಡೋದಕ್ಕೆ ಸಾಧ್ಯವಾಗಿಲ್ಲವೋ ಅಂಥವರು ಹಾಲು ಹಣ್ಣು ಸೇವಿಸಿಕೊಂಡು ಭಕ್ತಿಯಿಂದ ಭಗವಂತನ ನೆನೆದರೆ ಸಾಕು. ಹಾಗೆಯೇ ಈ ಒಂದು ಏಕಾದಶಿಯಂದು ಶ್ರೀಮನ್ನಾರಾಯಣನು ವಾಸಿಸುವಂತಹ ವೈಕುಂಠದ ದ್ವಾರಗಳು ಕೂಡ ತೆರೆದಿರುತ್ತೆ. ವೈಕುಂಠ ಏಕಾದಶಿಯಂದು ಈ ಸ್ವರ್ಗದ ಬಾಗಿಲನ್ನು ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ಓಂ ನಮೋ ನಾರಾಯಣಾಯ ಅಂತ ಹೇಳಿ ದೇವಸ್ಥಾನದ ಉತ್ತರ ದ್ವಾರದ ಮೂಲಕ ಪ್ರವೇಶಿಸಿದರೆ ದೇವರ ದರ್ಶನ ಪಡೆಯುತ್ತಾ ಅವರಿಗೆ ಮೋಕ್ಷವೂ ಕೂಡ ಪ್ರಾಪ್ತಿಯಾಗುವುದು. ಪ್ರತಿಯೊಬ್ಬರು ಕೂಡ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿ, ಸಂಜೆಯ ಸಮಯದಲ್ಲೂ ಕೂಡ ಪೂಜೆ ಪುನಸ್ಕಾರಗಳನ್ನು ಮಾಡಿ ಈಗ ಹೇಳುವಂತಹ ಈ ಎಲ್ಲ ಮಂತ್ರಗಳನ್ನ ನೀವು ಪಾರಾಯಣ ಮಾಡಿ. ಖಂಡಿತವಾಗಿಯೂ ನೀವು ಆಚರಿಸದಂತಹ ಎಲ್ಲ ಏಕಾದಶಿಯ ಸಂಪೂರ್ಣವಾದಂತಹ ಪೂಜಾ ಫಲವು ಈ ಒಂದು ವೈಕುಂಠ ಏಕಾದಶಿಯಂದು ನೀವು ಪಡಿಬೋದು. ಹಾಗೆ ಗೊತ್ತಿದ್ದೆ ಗೊತ್ತಿಲ್ಲದೆ ಮಾಡಿದಂತಹ ಪಾಪ ಕರ್ಮಗಳಿಗೆ ಮೋಕ್ಷವನ್ನ ಕೊಡುವಂಥದ್ದು ಈ ಒಂದು ಶ್ರೇಷ್ಠವಾದಂತಹ ಪವಿತ್ರವಾದ ದಿನ ಈ ಒಂದು ವಿಶೇಷವಾದ ವೈಕುಂಠ ಏಕಾದಶಿ. ಈಗ ವೈಕುಂಠ ಏಕಾದಶಿಯಂತಹ ಪವಿತ್ರವಾದ ಮುಖ್ಯ ಮಂತ್ರ ಅಂದರೆ ಮೂಲ ಮಂತ್ರ ಹೀಗಿದೆ: ಓಂ ನಮೋ ಭಗವತೆ ವಾಸುದೇವಾಯ. ಇದು ವೈಕುಂಠ ಏಕಾದಶಿಯ ಮೂಲ ಮಂತ್ರನೇ ಅಂತ ಕರಿತೀವಿ. ಸೊ ಇದನ್ನ ನೀವು 108 ಬಾರಿ ಪಾರಾಯಣ ಮಾಡಿ. ಈಗ ವಿಷ್ಣು ಗಾಯತ್ರಿ ಮಂತ್ರ: ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಈ ಒಂದು ಮಂತ್ರವನ್ನು ಪಾರಾಯಣದಿಂದ ಸಂತೋಷ, ಶಾಂತಿ ಹಾಗೆ ಜ್ಞಾನ ಕೂಡ ನಿಮಗೆ ದೊರೆಯುವುದು. ಇನ್ನು ವಿಶೇಷವಾಗಿ ಶ್ರೀಕೃಷ್ಣ ಮಂತ್ರ: ಶ್ರೀಕೃಷ್ಣ ಗೋವಿಂದ ಹರೇ ಮುರಾರೇ ಹೇ ನಾಥ ನಾರಾಯಣ ವಾಸುದೇವಾಯ. ಇನ್ನು ಈ ಸಂಚಿಕೆಯ ಕೊನೆಯ ಮಂತ್ರ ಅಂದರೆ ವಿಷ್ಣು ಧ್ಯಾನ ಮಂತ್ರ. ಓಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭೃಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಇದನ್ನ ಯಾರೆಲ್ಲ ಪಾರಾಯಣ ಮಾಡ್ತಿರೋ, ಧ್ಯಾನ ಮತ್ತು ಭಯ ನಿವಾರಣೆಗಾಗಿ ಇದು ನಿಮಗೆ ಒಂದು ವಿಶೇಷವಾದಂಥ ಶಕ್ತಿಯನ್ನು ನೀಡುತ್ತೆ ಸ್ನೇಹಿತರೆ. ಹಾಗೆ ಯಾರಿಗೆಲ್ಲ ವಿಷ್ಣು ಸಹಸ್ರನಾಮ ಪಾರಾಯಣ ಬರುತ್ತೋ, ದಯವಿಟ್ಟು ಈ ಒಂದು ವೈಕುಂಠ ಏಕಾದಶಿಯಂದು ವಿಷ್ಣುವಿನ ಸಹಸ್ರನಾಮವನ್ನು ಪಠನೆ ಮಾಡಿ. ಹಾಗೆಯೇ ಯಾರಿಗೆಲ್ಲ ವಿಷ್ಣು ಸಹಸ್ರನಾಮ ಸಂಪೂರ್ಣವಾಗಿ ಪಾರಾಯಣ ಮಾಡಕ್ಕೆ ಬರೋದಿಲ್ಲವೋ ಅಥವಾ ಸಮಯದ ಅಭಾವವಿದೆಯೋ, ದಯವಿಟ್ಟು ನಮ್ಮ JS ಮಂತ್ರಲೋಕದಲ್ಲಿ ವಿಷ್ಣು ಸಹಸ್ರನಾಮಕ್ಕೆ ಸರಿಸಮನಾದಂತಹ ಒಂದು ವಿಶೇಷವಾದಂತಹ ಮಂತ್ರವನ್ನು ತಿಳಿಸ್ಕೊಟ್ಟಿದ್ದೀವಿ. ಸೊ ಅದು ಕೂಡ ನೀವು ನಮ್ಮ ಯೂಟ್ಯೂಬ್ ಚಾನಲ್ JS ಮಂತ್ರಲೋಕ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ಸಂಪೂರ್ಣವಾದ ವಿಡಿಯೋವನ್ನು ನೋಡಿ. ಪ್ರತಿಯೊಬ್ಬರು ಕೂಡ ಶ್ರೀ ಭಗವಾನ್ ನಾರಾಯಣನು ಒಳ್ಳೇದು ಮಾಡಲಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.